ಊರಿಗೆ ದೊರೆ ಆದರೂ ತಾಯಿಗೆ ಮಗನೇ, ಇದು ಬಹಳ ಅರ್ಥಗರ್ಭಿತವಾದ ಕನ್ನಡದ ಗಾದೆಮಾತು. ಇದರ ವಿಸ್ತರಣೆ ಹೀಗಿದೆ. ವಿಸ್ತರಣೆ: ಈ ಗಾದೆಯು ವ್ಯಕ್ತಿಯು ಎಷ್ಟೇ ದೊಡ್ಡ ಸ್ಥಾನಕ್ಕೇರಿದರೂ, ಸಮಾಜದಲ್ಲಿ ಎಷ್ಟೇ ಗೌರವವನ್ನು ಪಡೆದರೂ, ತನ್ನ ತಾಯಿಯ ಮುಂದೆ ಆತನು ಯಾವಾಗಲೂ ಮಗನೇ ಆಗಿರುತ್ತಾನೆ ಎಂಬುದನ್ನು ತಿಳಿಸುತ್ತದೆ. ಊರಿಗೆ ದೊರೆ. ಒಬ್ಬ ವ್ಯಕ್ತಿಯು ತನ್ನ ಊರಿನಲ್ಲಿ ಅಥವಾ ತನ್ನ ಕಾರ್ಯಕ್ಷೇತ್ರದಲ್ಲಿ ಅತ್ಯುನ್ನತ ಸ್ಥಾನವನ್ನು ಪಡೆದಿರಬಹುದು. ಆತನು ಆಡಳಿತಗಾರನಾಗಿರಬಹುದು, ದೊಡ್ಡ ಉದ್ಯಮದ ಮಾಲೀಕನಾಗಿರಬಹುದು ಅಥವಾ ಸಮಾಜದಲ್ಲಿ ಬಹಳ ಪ್ರಭಾವಶಾಲಿ ವ್ಯಕ್ತಿಯಾಗಿರಬಹುದು. ಜನರು ಆತನನ್ನು ಗೌರವದಿಂದ ಕಾಣಬಹುದು ಮತ್ತು ಆತನ ಆದೇಶಗಳನ್ನು ಪಾಲಿಸಬಹುದು. ತಾಯಿಗೆ ಮಗನೇ ಆದರೆ ಆ ವ್ಯಕ್ತಿಯು ತನ್ನ ತಾಯಿಯ ದೃಷ್ಟಿಯಲ್ಲಿ ಯಾವಾಗಲೂ ಆಕೆಯ ಮಗನೇ ಆಗಿರುತ್ತಾನೆ. ತಾಯಿಯು ತನ್ನ ಮಗನನ್ನು ಚಿಕ್ಕಂದಿನಿಂದಲೂ ಬೆಳೆಸಿರುತ್ತಾಳೆ. ಆತನ ಕಷ್ಟಸುಖಗಳಿಗೆ ಸ್ಪಂದಿಸಿರುತ್ತಾಳೆ. ಆಕೆ ತನ್ನ ಮಗನ ಯಶಸ್ಸಿಗೆ ಸಂತೋಷಪಡುತ್ತಾಳೆ ಮತ್ತು ಅವನ ತಪ್ಪುಗಳನ್ನು ತಿದ್ದುತ್ತಾಳೆ. ತಾಯಿಯ ಪ್ರೀತಿ ನಿಷ್ಕಲ್ಮಶವಾದದ್ದು ಮತ್ತು ಅದು ಯಾವುದೇ ಸ್ಥಾನಮಾನ ಅಥವಾ ಅಧಿಕಾರಕ್ಕೆ ಸೀಮಿತವಾಗಿರುವುದಿಲ್ಲ. ಭಾವಾರ್ಥ: ಈ ಗಾದೆಯು ನಮಗೆ ತಿಳಿಸುವ ಮುಖ್ಯವಾದ ವಿಷಯಗಳೆಂದರೆ: ವಿನಯ ಮತ್ತು ನಮ್ರತೆ. ಎಷ್ಟೇ ದೊಡ್ಡ ಸ್ಥಾನಕ್ಕೇರಿದರೂ ನಾವು ನಮ್ಮ ಮೂಲವನ್ನು ಮರೆಯಬಾರದು. ನಮ್ಮನ್ನು ಬೆಳೆಸಿದವರನ್ನು ಗೌರವಿಸಬೇಕು. ತಾಯಿಯ ಪ್ರೀತಿಯ ಮುಂದೆ ಎಲ್ಲಾ ಅಧಿಕಾರ ಮತ್ತು ಸ್ಥಾನಮಾನಗಳು ಗೌಣ. ನಿಷ್ಕಲ್ಮಶ ಪ್ರೀತಿ. ತಾಯಿಯ ಪ್ರೀತಿಯು ನಿಸ್ವಾರ್ಥ ಮತ್ತು ನಿಷ್ಕಲ್ಮಶವಾದದ್ದು. ಅದು ಯಾವುದೇ ಪ್ರತಿಫಲವನ್ನು ಅಪೇಕ್ಷಿಸುವುದಿಲ್ಲ. ಕುಟುಂಬದ ಮಹತ್ವ. ಕುಟುಂಬ, ಅದರಲ್ಲೂ ತಾಯಿಯ ಸ್ಥಾನವು ನಮ್ಮ ಜೀವನದಲ್ಲಿ ಅತ್ಯಂತ ಮಹತ್ವದ್ದು. ನಾವು ಎಷ್ಟೇ ಎತ್ತರಕ್ಕೆ ಹೋದರೂ ನಮ್ಮ ಕುಟುಂಬದ ಬೆಂಬಲ ಮತ್ತು ಪ್ರೀತಿ ನಮಗೆ ಮುಖ್ಯವಾಗಿರುತ್ತದೆ. ಸಾರಾಂಶವಾಗಿ, ಊರಿಗೆ ದೊರೆ ಆದರೂ ತಾಯಿಗೆ ಮಗನೇ ಎಂಬ ಗಾದೆಯು ಅಧಿಕಾರ ಮತ್ತು ಸ್ಥಾನಮಾನಗಳು ತಾತ್ಕಾಲಿಕವಾದವು, ಆದರೆ ತಾಯಿಯ ಪ್ರೀತಿ ಶಾಶ್ವತವಾದದ್ದು ಎಂಬುದನ್ನು ನೆನಪಿಸುತ್ತದೆ. ಇದು ನಮ್ಮ ಜೀವನದಲ್ಲಿ ವಿನಯ, ಕೃತಜ್ಞತೆ ಮತ್ತು ಕುಟುಂಬದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ.